ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ಒಂದು ಅನುಬಂಧದ ಜಾವ. ನನಗೂ ನಿನಗೂ ದೇವರೊಂದಿಗೆ ಸಂಬಂಧ ಬೆಳೆಸುವಂತಹ ಜಾವ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಮ್ಮ ಜೀವನ ದೇವರ ಸಾನ್ನಿಧ್ಯದಲ್ಲಿ ತುಂಬ ಅಮೂಲ್ಯ. ನಮ್ಮ ಜೀವನ ದೇವರ ಕೃಪೆಯಿಂದ ತುಂಬಿರುವಂತಹ ಜೀವನ. ಅದಕ್ಕಾಗಿ ಈ ಚಿಂತನೆಯನ್ನು ನಾವು ಧ್ಯಾನಿಸ್ತಾ ಇದ್ದೇವೆ. ಸುಪ್ರಭಾತ ಪ್ರಾರ್ಥನೆಯಲ್ಲಿ ಒಂದಾಗುತ್ತಾ ಇದ್ದೇವೆ. ಜಪಸರ ಪ್ರಾರ್ಥನೆಗಳನ್ನು ಆಲಿಸ್ತಾ ಇದ್ದೇವೆ, ಸ್ತುತಿಸ್ತಾ ಇದ್ದೇವೆ, ದೇವರ ವಾಕ್ಯವನ್ನು ಆಲಿಸ್ತಾ ಇದ್ದೇವೆ, ಧ್ಯಾನಿಸ್ತಾ ಇದ್ದೇವೆ. ಇದು ದೇವರಿಗೂ ನಮಗೂ ಇರುವ ಸಂಬಂಧವನ್ನ ವ್ಯಕ್ತಪಡಿಸುತ್ತದೆ. ಪ್ರಿಯ, ದೇವರಿಗೂ ನಮಗೂ ಇರುವ ಸಂಬಂಧ ಒಂದು ಮನುಷ್ಯ ಸಂಬಂಧವಲ್ಲ, ಮನುಷ್ಯ ಸಂಬಂಧವಲ್ಲ, ಅದು ತುಂಬ ಶ್ರೇಷ್ಠವಾದದ್ದು. ಯಾವ ಮನುಷ್ಯನಿಂದಲೂ ಪರಿಹಾರವನ್ನು ಸೂಚಿಸದಂತಹ, ಯಾವ ಮನುಷ್ಯನಿಂದಲೂ ಸಂತೋಷವನ್ನು ಕೊಡಲಾಗದಂತಹ, ಯಾವ ಮನುಷ್ಯನಿಂದಲೂ ನಮಗೆ ಆನಂದವನ್ನು ತರಲಾರದಂತಹ ಶ್ರೇಷ್ಠ ನಾಯಕರಾಗಿ, ಶ್ರೇಷ್ಠ ಗುರುವಾಗಿ, ದೇವರಾಗಿ ನಮ್ಮೊಡನೆ ಇರುವಂತಹ ಒಂದು ಸಂಬಂಧ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಜೀವನದಲ್ಲಿ ನಾವು ಅನೇಕ ವಿಷಯಗಳನ್ನು ಧ್ಯಾನಿಸ್ತೇವೆ, ಅನೇಕ ವಿಷಯಗಳನ್ನು ಚಿಂತಿಸ್ತೇವೆ. ನೋಡಿ, ನಮ್ಮ ಸ್ನೇಹಿತರನ್ನ ಸಂಧಿಸಲಿಕ್ಕೆ ಹೋಗ್ತೇವೆ, ಬಂಧುಗಳನ್ನು ಸಂಧಿಸಲಿಕ್ಕೆ ಹೋಗ್ತೇವೆ. ಕೆಲವು ಸಾರಿ ನಮ್ಮ ನೋವನ್ನು ಹೇಳಿಕೊಳ್ಳಿಕ್ಕೆ, ನಮ್ಮ ದುಃಖವನ್ನು ಹೇಳಿಕೊಳ್ಳಿಕ್ಕೆ, ಹೀಗೆ ನಮ್ಮ ಮನೆಯಲ್ಲಿರುವವರಲ್ಲಿ ನಾವು ಕರೆ ಮಾಡಿ ಮಾತನಾಡುತ್ತೇವೆ, ಅಥವಾ ಸ್ನೇಹಿತರಲ್ಲಿ ಕರೆ ಮಾಡಿ ಮಾತನಾಡುತ್ತೇವೆ. ಯಾಕೆ ಮಾತನಾಡುತ್ತೇವೆ? ನಮ್ಮಲ್ಲಿರುವ ಭಾರಗಳನ್ನು ನಾವು ಹೇಳಿಕೊಳ್ಳುವುದಕ್ಕಾಗಿ, ನಮ್ಮ ಭಾರಗಳನ್ನು ನೀಗಿಸಿಕೊಳ್ಳುವುದಕ್ಕಾಗಿ, ದುಃಖಗಳನ್ನು ನಮ್ಮ ಮನಸ್ಸಿಂದ ತೆಗೆದು ಹಾಕಿಕೊಳ್ಳುವುದಕ್ಕಾಗಿ ನಾವು ನಮ್ಮ ಭಾರಗಳನ್ನು, ಚಿಂತನೆಗಳನ್ನು ಪರರಿಗೆ ಹಂಚುತ್ತೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಎಷ್ಟೋ ಸಾರಿ ನೀನು ಹೋಗಿ ನಿನ್ನ ಮಿತ್ರರ ಬಳಿ, ಬಂಧುವಿನ ಬಳಿ, ಅಥವಾ ನಿನಗೆ ಬೇಕಾದ ಹಿತೈಷಿಯ ಬಳಿ ನಿನ್ನ ನೋವು, ನಿನ್ನ ದುಃಖ, ನಿನ್ನ ಭಾರಗಳನ್ನು ಹೇಳಿಕೊಳ್ಳುವಾಗ ಅವರು ಕೇಳುತ್ತಾರೆ. ಆದರೆ ಸಮಯ ಬರುವಾಗ ನಿನ್ನನ್ನು ಕಚ್ಚುತ್ತಾರೆ, ಎಲ್ಲವನ್ನು ಹೇಳಿ ತೋರಿಸುತ್ತಾರೆ. ನೀನು ಯಾರೆಂದು ನನಗೆ ಗೊತ್ತಿಲ್ಲವೇ? ನಿನ್ನ ಸ್ವಭಾವ ಏನೆಂದು ನನಗೆ ಗೊತ್ತಿಲ್ಲವೇ? ನಿನ್ನ ಕುಟುಂಬ ಏನೆಂದು ನನಗೆ ಗೊತ್ತಿಲ್ಲವೇ? ನಿನ್ನ ಜೀವನ ಏನೆಂದು ನನಗೆ ಗೊತ್ತಿಲ್ಲವೇ ಎಂಬುದಾಗಿ ಒಂದು ಗಂಡನೂ ಬಿಡುವುದಿಲ್ಲ, ಹೆಂಡತಿ ಬಿಡುವುದಿಲ್ಲ, ಯಾರು ಬಿಡುವುದಿಲ್ಲ. ನಾವು ನೋಡುತ್ತೇವೆ, ಹೇಳಿದ್ದನ್ನ, ಕೊಟ್ಟಿದ್ದನ್ನ, ತಿಂದದ್ದನ್ನ ಎಲ್ಲವನ್ನು ಬಹಿರಂಗಪಡಿಸುವುದನ್ನು ನಾವು ನೋಡುತ್ತೇವೆ. ಕಾರಣ, ನಿಜವಾದ ಆತ್ಮಿಕ ಸಂಬಂಧವಿಲ್ಲದ ಕಾರಣ, ನಿಜವಾದ ಆಧ್ಯಾತ್ಮಿಕತೆಯ ಜೀವಿತದ ಬೇರಿಲ್ಲದ ಕಾರಣ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಇವತ್ತು ಮನುಷ್ಯನು ಕೇಳುತ್ತಾನೆ, ಆದರೆ ಅವನ ಸಮಯ ಬರುವಾಗ, ಅವನಿಗೆ ಬೇಕಾದದ್ದು ನಿನ್ನಿಂದ ಸಿಕ್ಕದೆ ಹೋಗುವಾಗ, ಅಥವಾ ಅವನಿಗೆ ನಿನ್ನಿಂದ ಒಂದು ಚಿಕ್ಕ ಏನಾದರೂ ನೋವು ಆಗುವಾಗ, ಸ್ವಾರ್ಥ ಬರುವಾಗ, ಅವನು ನೀನು ಹೇಳಿದೆಲ್ಲವನ್ನ ಬಹಿರಂಗಪಡಿಸುತ್ತಾನೆ. ಕಾರಣ, ಅವನು ದ್ರೋಹಿ, ಅವಳು ದ್ರೋಹಿ. ಆದರೆ ನಿನ್ನ ದೇವರ ಬಳಿ ನೀನು ಹೋಗಿ ಕುಳಿತುಕೊಳ್ಳುವಾಗ, ನಿನ್ನ ದೇವರಲ್ಲಿ ಕಣ್ಣೀರನ್ನು ಸುರಿಸುವಾಗ, ನಿನ್ನ ದೇವರಲ್ಲಿ ನೀನು ಭಿನ್ನಯಿಸುವಾಗ, ನಿನ್ನ ದೇವರಲ್ಲಿ ನೀನು ಪ್ರಾರ್ಥಿಸುವಾಗ, ಆತನೆಂದಿಗೂ ಯಾರ ಬಳಿ ಹೇಳುವುದಿಲ್ಲ. ನಿನಗೆ ಸಾಂತ್ವನವನ್ನು ಕೊಡುವನು, ನಿನಗೆ ಸಮಾಧಾನವನ್ನು ಕೊಡುವನು, ನಿನ್ನ ಕಣ್ಣೀರಿಗೆ ಆತನ ಉತ್ತರವನ್ನು ಕೊಡುವನು. ಅದಕ್ಕಾಗಿ ನಾವು ನೋಡ್ತೇವೆ, ಕೀರ್ತನೆಗಾರ 88ನೇ ಅಧ್ಯಾಯದಲ್ಲಿ 13ನೆಯ ವಚನದಲ್ಲಿ ಅವನು ನಿನ್ನನ್ನು ನನ್ನನ್ನು ನೋಡಿ ಹೇಳುತ್ತಾನೆ, ನಾನಾದರೂ ಪ್ರಭು ಮೊರೆ ಇಡುವೆ ನಿನಗೆ. ದೇವರನ್ನು ನೋಡಿ ಹೇಳ್ತಾನೆ, ದೇವಾ, ನಾನು ನಿನಗೆ ಮೊರೆ ಇಡುತ್ತಾ ಇದ್ದೇನೆ, ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಿನ್ನಲ್ಲಿ ಭಿನ್ನಯಿಸ್ತಾ ಇದ್ದೇನೆ, ನಿನ್ನಲ್ಲಿ ಕಣ್ಣೀರಿಡ್ತಾ ಇದ್ದೇನೆ. ಪ್ರಭು ದೇವರೇ, ನಾನು ನಿನಗೆ ಮೊರೆ ಇಡುತ್ತಾ ಇದ್ದೇನೆ. ಯಾವಾಗ? ಈ ಉದಯದಲ್ಲೇ ಸೇರುವುದೆನ್ನ ಜಪ ನಿನ್ನ ಸನ್ನಿಧಿಗೆ. ನೋಡಿ, ಆ ಕೀರ್ತನೆಗಾರ ಪ್ರಾರ್ಥಿಸುತ್ತಾನೆ. ಯಾವಾಗ? ರಾತ್ರಿಯಲ್ಲ, ಉದಯದಲ್ಲೇ, ಬೆಳಗಿನ ಜಾವದಲ್ಲೇ ಎದ್ದು ಕುಳಿತು ಪ್ರಾರ್ಥಿಸುತ್ತಾನೆ. ಯಾಕೆಂದರೆ ಉದಯದಲ್ಲೇ ಎದ್ದು ಪ್ರಾರ್ಥಿಸುವವನ ಸಂಕೇತವೇ ಪ್ರಾರ್ಥನೆ, ವಿಶ್ವಾಸಿಯ ಪ್ರಾರ್ಥನೆ. ನೋಡಿ, ನಾವು ಸಹ ಈ ಸುಪ್ರಭಾತ ಪ್ರಾರ್ಥನೆಯನ್ನಾಗಲಿ ಚಿಂತನೆಯನ್ನಾಗಲಿ ಉದಯದಲ್ಲೇ, ಬೆಳಗಿನ ಜಾವದಲ್ಲಿ 5 ಗಂಟೆಗೆ ಎದ್ದು ಆ ದೇವರ ಮುಂದೆ ಕುಳಿತು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ಉದಯದಲ್ಲೇ ಸೇರುವುದೆನ್ನ ಜಪ ನಿನ್ನ ಸನ್ನಿಧಿಗೆ. ಉದಯದಲ್ಲೇ, ಬೆಳಗಿನ ಜಾವದಲ್ಲೇ, ಸೂರ್ಯೋದಯಕ್ಕೆ ಮುಂಚಿತವಾಗಿ ನಾನು ಮಾಡುವ ಪ್ರಾರ್ಥನೆ ದೇವಾ ನಿನ್ನ ಸನ್ನಿಧಿಗೆ ಸೇರುತ್ತದೆ. ದೇವಾ, ನಾನಾದರೂ ನಿನ್ನ ಮುಂದೆ ಮೊರೆ ಇಡ್ತಾ ಇದ್ದೇನೆ, ನಾನು ನಿನ್ನ ಪ್ರಾರ್ಥಿಸ್ತಾ ಇದ್ದೇನೆ, ನಿನ್ನ ಅಂಗಲಾಚಿಸ್ತಾ ಇದ್ದೇನೆ. ದೇವಾ, ಕರೆ ಕೊಡು. ಈ ಲೋಕವು ಎದ್ದು ಪ್ರಾರ್ಥಿಸುವಾಗ, ಸ್ವಾಮಿ ಸ್ವಾಮಿ ಎದ್ದು ಪ್ರಾರ್ಥಿಸುವಾಗ ನಾನು ಅವರಿಗಿಂತ ಮುಂಚಿತವಾಗಿ ನಿನ್ನ ಮುಂದೆ ನಾನು ಭಿನ್ನಯಿಸಿ ಪ್ರಾರ್ಥಿಸುತ್ತಾ ಇದ್ದೇನೆ. ನನ್ನ ಮೊರೆಗೆ ಕಿವಿಗೊಡು, ನನ್ನ ನೋವಿಗೆ ಕಿವಿಗೊಡು, ನನ್ನ ಕಣ್ಣೀರಿಗೆ ಕಿವಿಗೊಡು, ನನ್ನ ದುಃಖಕ್ಕೆ ಕಿವಿಗೊಡು ಎಂಬುದಾಗಿ ಕೀರ್ತನೆಗಾರನು ಯಾಚಿಸುವಂತೆ ನೀನು ಮತ್ತು ನಾನು ಯಾಚಿಸಬೇಕು. ನನ್ನ ಸಹೋದರ ಸಹೋದರಿ, ಚಿಂತಿಸು, ಮೊರೆ ಇಡು. ಬೆಳಗಿನ ಜಾವದಲ್ಲಿ, ಉದಯದಲ್ಲಿ ಎದ್ದು ಕುಳಿತುಕೋ. ನಿನ್ನ ಕಣ್ಣುಗಳು ಮುಚ್ಚಿ ಹೋಗಬಹುದು, ನಿನ್ನ ಮನಸ್ಸು ಹೇಳಬಹುದು ಇನ್ನೂ ಸ್ವಲ್ಪ ಹೊತ್ತು, ಇನ್ನೂ ಸ್ವಲ್ಪ ಹೊತ್ತು ಎಂಬುದಾಗಿ. ನಿನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿನ್ನ ಬಾಯಿಗಳು ಮಾತ್ರ ಚಲಿಸಬಹುದು, ಮನಸ್ಸು ಏನೋ ಚಿಂತಿಸಬಹುದು. ಅವುಗಳೆಲ್ಲವೂ ಪ್ರಾರ್ಥನೆ ಆಗಲು ಸಾಧ್ಯವಿಲ್ಲ. ಪ್ರಾರ್ಥನೆಯಲ್ಲಿ ಮಾಡುವ ಎಲ್ಲ ಸಂಚು ದೇವರಿಗೆ ಅರಿವಾಗಿರುವಂಥವುಗಳು. ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ದೇವರನ್ನು ಆರಾಧಿಸಲು ನೀನು ಆಯ್ಕೆ ಮಾಡಿಕೊಂಡ ಸಮಯ ಯಾವುದು? ಹಾಗೂ ಮನುಷ್ಯನಲ್ಲಿ ಮಾತ್ರ ಭರವಸೆ ಇಟ್ಟು ಹೇಳಿಕೊಂಡು ನಿನ್ನ ಜೀವಿತದಲ್ಲಿ ಇದುವರೆಗೆ ಅವಮಾನಗೊಂಡಂತಹ ಸಮಯವೆಷ್ಟು?
ಇನ್ನಾದರೂ ನಿನ್ನ ದೇವರ ಮುಂದೆ ಕುಳಿತುಕೋ ನನ್ನ ಸಹೋದರ ಸಹೋದರಿ, ಇನ್ನಾದರೂ ನಿನ್ನ ಪ್ರಭುವಿನ ಮುಂದೆ ಕುಳಿತುಕೋ. ಆ ಮನುಷ್ಯನ ಬಳಿ ಹೋಗಿ ಹಿತೈಷಿ ಎಂದೇಳಿ, ಬಂಧು ಎಂದೇಳಿ, ಕುಟುಂಬದವರು ಎಂದೇಳಿ ನೀನಿನ್ನ ಹೃದಯವನ್ನು ಬಿಚ್ಚಿ ಹೇಳುವಾಗ ಅವರು ನಿನ್ನನ್ನು ಸಮಯ ಬರುವಾಗ ಕಚ್ಚುತ್ತಾರೆ, ನಿನ್ನನ್ನು ಹೀಯಾಳಿಸುತ್ತಾರೆ, ನೀನು ಹೇಳಿದ್ದನ್ನು ಹೇಳಿ ತೋರಿಸುತ್ತಾರೆ, ಪರರ ಮುಂದೆ ಪ್ರಕಟಪಡಿಸುತ್ತಾರೆ, ಇನ್ನೂ ನಿನ್ನನ್ನು ಹೆಚ್ಚಾಗಿ ಅವಮಾನಪಡಿಸುತ್ತಾರೆ. ಕೊಟ್ಟವನು ನಾನು ಕೊಟ್ಟೆ ಎಂದು ಹೇಳುತ್ತಲೇ ತಿರುಗುತ್ತಾನೆ, ಮಾಡಿದವನು ನಾನು ಮಾಡಿದೆ ಎಂದು ಹೇಳಿ ತಿರುಗುತ್ತಾನೆ. ಹೌದು ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು, ಚಿಂತಿಸು, ಚಿಂತಿಸು. ಈ ಚಿಂತನೆಯ ಪ್ರತಿ ಗಳಿಗೆ ನಿನಗೆ ಜ್ಞಾನೋದಯವಾಗುತ್ತದೆ. ಜ್ಞಾನ ಭಂಡಾರವು ನಿನ್ನನ್ನ ಹೃದಯವನ್ನು ಪ್ರವೇಶಿಸಿ ನಿನ್ನ ಜೀವಿತದಲ್ಲಿ ದೇವರನ್ನು ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತೆ ಮಾಡುತ್ತದೆ. ಕೀರ್ತನೆಗಾರ 88ನೇ ಅಧ್ಯಾಯ 13ನೇ ವಚನ, ನಾನಾದರೂ ಪ್ರಭು ಮೊರೆ ಇಡುತ್ತಿರುವೆ ನಿನಗೆ, ಉದಯದಲ್ಲೇ ಸೇರುವುದೆನ್ನ ಜಪ ನಿನ್ನ ಸನ್ನಿಧಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 88ನೇ ಅಧ್ಯಾಯ ವಾಕ್ಯ 13. ನಾನಾದರೂ ಪ್ರಭು ಮೊರೆ ಇಡುವೆ ನಿನಗೆ, ಉದಯದಲ್ಲೇ ಸೇರುವುದೆನ್ನ ಜಪ ನಿನ್ನ ಸನ್ನಿಧಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 88 13ನೇ ವಾಕ್ಯ. ನಾನಾದರೂ ಪ್ರಭು ಮೊರೆ ಇಡುವೆ ನಿನಗೆ, ಉದಯದಲ್ಲಿ ನಿನ್ನ ಸನ್ನಿಧಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 88ನೇ ಅಧ್ಯಾಯ 13ನೇ ವಾಕ್ಯ. ನಾನಾದರೂ ಪ್ರಭು ಮೊರೆಯಿಡುವೆ ನಿನಗೆ, ಉದಯದಲ್ಲಿ ಸೇರುವುದು ಜಪ ನಿನ್ನ ಸನ್ನಿಧಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿತ್ಯವೂ ಬೆಳಗಿನ ಸುಪ್ರಭಾತದಲ್ಲಿಯೇ ಉದಯದಲ್ಲಿಯೇ ಸ್ವಾಮಿ ನಿನ್ನನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುವ ಭಾಗ್ಯವನ್ನು ನಮ್ಮದಾಗಿಸಿದ್ದೀರಿ ರಾಜ. ಅದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಈ ಚಿಂತನೆಯ ಮೂಲಕವಾಗಿ ನಾವು ನಿಮ್ಮನ್ನು ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತೆ ಮಾಡುತ್ತಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಸ್ವರ್ಗೀಯ ಯಾತ್ರೆಯ ಮಧ್ಯಸ್ಥಿಯಾದ ಪರಿಶುದ್ಧ ಜಪಮಾಲ ರಾಣಿಯ ಮಧ್ಯಸ್ಥಿಕೆಯಲ್ಲಿ ಸ್ವರ್ಗೀಯ ಯಾತ್ರೆಯ ಅಂಗಾಂಗಗಳಾಗಿರುವ ನಾವು ಈ ಲೋಕಕ್ಕಾಗಿ, ಲೋಕದ ಜನತೆಗಾಗಿ ಪ್ರಾರ್ಥಿಸುವ ಕೃಪೆಯನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ ರಾಜ. ಈ ಚಿಂತನೆಯಲ್ಲಿ ಒಂದಾಗಿ ಈ ಚಿಂತನೆಯನ್ನು ಧ್ಯಾನಿಸುತ್ತಿರುವಂಥ ಎಲ್ಲ ಮಕ್ಕಳ ಜೀವಿತದಲ್ಲಿ ಸ್ವಾಮಿಯ ಆಶೀರ್ವಾದವನ್ನು, ಅನುಗ್ರಹವನ್ನು ಹೇರಾಳವಾಗಿ ನೀವು ಸುರಿಸುವುದಕ್ಕಾಗಿ ಸ್ತೋತ್ರ. ಈ ಮಕ್ಕಳು ಉದಯಾರಾದಲ್ಲಿ ಬೆಳಗಿನ ಜಾವದಲ್ಲಿ ಎದ್ದು ಕುಳಿತು ನಿನ್ನನ್ನು ಧ್ಯಾನಿಸಿ, ಆರಾಧಿಸಿ, ಸ್ತುತಿಸಿ, ಮಹಿಮೆಪಡಿಸಿ ಸ್ವಾಮಿ ತನ್ನ ಹೃದಯ ಅಂತರಾಳದಲ್ಲಿರುವುದೆಲ್ಲವನ್ನು ನಿಮ್ಮ ಮುಂದೆ ಇಡುವಾಗ ಈ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಈ ಮಕ್ಕಳ ಭವಿಷ್ಯವನ್ನು ರೂಪಿಸಿರಿ ರಾಜ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಇವರ ಪತಿಯನ್ನ, ಪತ್ನಿಯನ್ನ, ಎತ್ತವರನ್ನ, ಒಡ ಹುಟ್ಟಿದವರನ್ನ ಆಶೀರ್ವದಿಸಿರಿ ರಾಜ. ಇವರ ಬಂಧುಗಳನ್ನು, ಮಿತ್ರರನ್ನು ಆಶೀರ್ವದಿಸಿರಿ ರಾಜ. ಇವರ ನೆರೆಹೊರೆಯವರನ್ನ, ಇವರ ವಿಚಾರಣೆಯ ಗುರುಗಳನ್ನು ಆಶೀರ್ವದಿಸಿರಿ ರಾಜ.
ಯೇಸುವೆ, ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗೆ ವಿರುದ್ಧವಾಗಿ ಇಲ್ಲ ಸಲ್ಲದನ್ನು ಹೇಳುವವರನ್ನ ಪರಿವರ್ತಿಸಿರಿ ರಾಜ. ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ ರಾಜ. ಅಪ್ಪ ತಂದೆಯೇ, ಕರುಣಿಸಿರಿ ಸ್ವಾಮಿ. ಇವರು ಭುಜಿಸುವ ಅನ್ನ ಪಾನಗಳ ಆಶೀರ್ವಾದವನ್ನು ಹೊಂದಲಿ. ಇವರ ಮನೆ ಉದ್ಧಾರವಾಗಲಿ, ಶಾಂತಿಯಾಗಲಿ. ಇವರ ಪ್ರತಿದಿನದ ಪ್ರಾರ್ಥನೆಯು ಸಂಧ್ಯಾ ನೈವೇದ್ಯವಾಗಿ ಸ್ವಾಮಿ ನಿಮ್ಮ ಸಾನ್ನಿಧಿಗೆ ಧೂಪದಂತೆ ಏರಲ್ಪಡಲಿ. ತಲೆಯಿಂದ ಪಾದದವರೆಗೂ ನಿಮ್ಮ ಮಕ್ಕಳಾಗಿರುವ ನಮ್ಮೆಲ್ಲರನ್ನು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೇನ್.